Hello everyone, Namma Aduge Nimma Ruchige ಸ್ವಾಗತ. ಇವತ್ತು ನಾನು ನಿಮಗೆ ಹೊಸ ರೀತಿಯ ರೋಸ್ಟ್ ಆಗಿರುವಂತಹ rotti ರೆಸಿಪಿಯನ್ನು ತೋರಿಸ್ತಾ ಇದ್ದೇನೆ. ಕೇವಲ ಮುಕ್ಕಾಲು ಗಂಟೆ ಅಕ್ಕಿ ಉದ್ದಿನಬೇಳೆ ನೆನೆ ಹಾಕಿದರೆ ಸಾಕು. ಇದರ ಜೊತೆಗೆ ಒಂದು ಹೆಸರು ಕಾಳಿನ green ಕರಿಯನ್ನು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಕರವಾಗಿರುತ್ತೆ ಇದು ಕೂಡ. ಬನ್ನಿ ಹಾಗಾದರೆ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ 1 ಕಪ್ನಷ್ಟು ದೋಸೆ ಅಕ್ಕಿಯನ್ನು ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಇದಕ್ಕೆ ಅದೇ ಕಪ್ನಲ್ಲಿ 1/4 ಕಪ್ನಷ್ಟು ಉದ್ದಿನಬೇಳೆಯನ್ನು ಕೂಡ ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ನೀರು ಹಾಕಿ ಒಂದು 2ರಿಂದ 3 ಸರ್ತಿ ಚೆನ್ನಾಗಿ ಇದನ್ನು ತೊಳಿಬೇಕು. ಇವೆರಡನ್ನು ಒಂದು 2-3 ಸರ್ತಿ ಚೆನ್ನಾಗಿ ತೊಳೆದಾದ್ಮೇಲೆ ಅಕ್ಕಿ ಮುಳುಗುವಷ್ಟು ನೀರನ್ನು ಸೇರಿಸ್ಕೊಳ್ಳಿ. ನಂತರ ಇದನ್ನು ಸುಮಾರು ಮುಕ್ಕಾಲು ಗಂಟೆ ನೆನೆಸಿಟ್ಕೊಳ್ಳಿ. ಮುಕ್ಕಾಲು ಗಂಟೆಯಿಂದ 1 ಗಂಟೆ ತನಕ ನೆನೆ ಹಾಕಿಟ್ಕೊಳ್ಬೋದು, ಅದಕ್ಕಿಂತ ಜಾಸ್ತಿ ಬೇಡ. ಬೆಳಿಗ್ಗೆ ಎದ್ದ ಮೇಲೂ ಕೂಡ ಈ ಅಕ್ಕಿಯನ್ನು ನೆನೆ ಹಾಕಿ ನೀವು ರೊಟ್ಟಿಯನ್ನು ಮಾಡ್ಕೊಳ್ಬೋದು. ಬೆಳಿಗ್ಗೆ ಅಕ್ಕಿಯನ್ನು ನೆನೆ ಹಾಕಿದ ಮೇಲೆ ಇದಕ್ಕೆ ಒಂದು ಹೆಸರು ಕಾಳಿನ green curry ಮಾಡೋದಕ್ಕೆ ಹೆಸರು ಕಾಳನ್ನು ನಾನು ರಾತ್ರಿನೇ ನೀರಿನಲ್ಲಿ ನೆನೆ ಹಾಕಿಟ್ಕೊಂಡಿದ್ದೇನೆ, ಅಥವಾ ಸುಮಾರು 6 ಗಂಟೆ ನೆನೆ ಹಾಕಿಟ್ಕೊಳ್ಬೋದು. ನಂತರ ಒಂದು ಟೊಮೆಟೊನ ತುಂಡು ಮಾಡಿ ಇಟ್ಕೊಂಡಿದ್ದೇನೆ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿ ಒಲೆ ಮೇಲೆ ಇಟ್ಟಿದ್ದೀನಿ. ನೀರು ಚೆನ್ನಾಗಿ ಕುದೀತಾ ಇದೆ. ನೆನೆ ಹಾಕಿರುವಂತಹ ಹೆಸರುಬೇಳೆಯ ನೀರನ್ನು ಬಸಿದು ಹೆಸರು ಕಾಳನ್ನು ಈ ನೀರಿಗೆ ಹಾಕ್ತಾ ಇದ್ದೀನಿ. ಇದರ ಜೊತೆಗೆ ಟೊಮೆಟೊ ಕೂಡ ಹಾಕ್ತಾ ಇದ್ದೀನಿ. ಇವಾಗ ಇದನ್ನು ಬೇಯಲಿಕ್ಕೆ ಬಿಡಬೇಕು. ಮುಚ್ಚಳ ಮುಚ್ಚಿ ಇಡ್ತಾ ಇದ್ದೀನಿ. ಅದು ಬೇಯುವವರೆಗೆ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋದಕ್ಕೆ ಸಣ್ಣ ಮಿಕ್ಸಿ ಜಾರಿಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ನಂತರ ಒಂದು ಕಾಲು ಹಿಡಿಯಷ್ಟು ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೀನಿ. 6 ಎಸಳು ಬೆಳ್ಳುಳ್ಳಿ, ಒಂದು ಸಣ್ಣ ತುಂಡು ಶುಂಠಿ ಹಾಕ್ತಾ ಇದ್ದೀನಿ. 1/4 ಟೀ ಚಮಚ ಅರಿಶಿನ ಪುಡಿ, 1 ಟೀ ಚಮಚದಷ್ಟು ರೆಡ್ ಚಿಲ್ಲಿ ಪೌಡರ್ ಅಥವಾ ಅಚ್ಕಾರದ ಪುಡಿ, 1 ಟೀ ಚಮಚ ಜೀರಿಗೆ. ಇವಿಷ್ಟನ್ನು ಹಾಕಿ ಸ್ವಲ್ಪ ನೀರು ಸೇರಿಸಿ ಇದನ್ನು ನುಣ್ಣಗೆ ರುಬ್ಕೊಳ್ಳಿ. ಈಗ ಈ ಮಸಾಲೆ ರುಬ್ಬಿ ರೆಡಿಯಾಗಿದೆ. ನಾವು ಚಟ್ನಿಗೆಲ್ಲ ಯಾವ ರೀತಿ ರುಬ್ಕೋತೀವಿ ಆ ರೀತಿ ರುಬ್ಕೊಳ್ಬೇಕು. ಹೆಸರುಕಾಳು ಬೇಯಲಿಕ್ಕೆ ಇಡುವಾಗ ಉಪ್ಪು ಹಾಕಿರಲಿಲ್ಲ, ಹಾಗಾಗಿ ಒಂದು ಮುಕ್ಕಾಲು ಭಾಗ ಬೆಂದಾದಮೇಲೆ ಇದಕ್ಕೆ ಉಪ್ಪನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಇದನ್ನು ಬೇಯಲಿಕ್ಕೆ ಬಿಡಬೇಕು. ಈಗ ಇದು ಚೆನ್ನಾಗಿ ಬೆಂದಿದೆ ನೋಡಿ. ಕಾಳು ಈ ರೀತಿ ಈ ಥರ ಮೆತ್ತಗಾಗಬೇಕು. ಈಗ ಇದಕ್ಕೆ ರುಬ್ಬಿರುವಂತಹ ಮಸಾಲೆಯನ್ನು ಸೇರಿಸ್ಕೊಳ್ಳೋಣ.
ರುಬ್ಬಿದ ಮಸಾಲೆ ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಹದ ಈ ರೀತಿ ಇದೆ. ಇದು ಚೆನ್ನಾಗಿ ಕುದಿ ಬಂದಮೇಲೆ, ತಣ್ಣಗಾದ್ಮೇಲೆ ಇನ್ನೂ ಕೂಡ ಇದು ಸ್ವಲ್ಪ ದಪ್ಪ ಆಗುತ್ತೆ. ಹಾಗಾಗಿ ನಿಮಗೆ ಅದು ತೆಳು ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಇಟ್ಕೊಳ್ಳಿ. ಚೆನ್ನಾಗಿ ಒಂದು ಕುದಿ ಬಂದಮೇಲೆ ಒಂದು 2ರಿಂದ 3 ನಿಮಿಷ ನಿಧಾನ ಉರಿಯಲ್ಲಿ ಇದನ್ನು ಕುದಿಸ್ಕೊಳ್ಳಿ. ಮಸಾಲೆ ಎಲ್ಲ ಹಸಿ ಇರೋದ್ರಿಂದ ಅದರ ಹಸಿ ಸ್ಮೆಲ್ಲೆಲ್ಲ ಆವಾಗ ಹೋಗುತ್ತೆ ಇದು. ಇವಾಗ ಇದು ರೆಡಿಯಾಗಿದೆ ನೋಡಿ, ಸೂಪರಾಗಿ ಬಂದಿದೆ. ಹದ ಇದೇ ರೀತಿ ಇರಬೇಕು. rotti ಜೊತೆಗೆ ನೆಂಚ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಈಗ 3/4 ಗಂಟೆ ಆದಮೇಲೆ ಅಕ್ಕಿ ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ನೆಂದಿರುತ್ತೆ. ನೋಡಿ, ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ನೆಂದಿದೆ. ಈಗ ಇದರ ನೀರನ್ನು ಬಸಿದ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ ಅಕ್ಕಿಯನ್ನು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ರುಬ್ಬಲು ಬೇಕಾಗುವಷ್ಟು ನೀರು ಸೇರಿಸ್ಕೊಂಡು ಸಣ್ಣ ರವೆ ರೀತಿ ರುಬ್ಕೊಳ್ಳಿ. ಅಂದರೆ ಸಣ್ಣ ಚಿರೋಟಿ ರವೆ ಬರುತ್ತಲ್ವ, ಆ ಹದಕ್ಕೆ ಇದನ್ನು ರುಬ್ಕೊಳ್ಳಿ. ಈಗ ಇದು ರುಬ್ಬಿ ರೆಡಿಯಾಗಿದೆ. ತುಂಬ ನುಣ್ಣಗೆ ಬೇಡ, ಲೈಟಾಗಿ ತರಿ ತರಿ ಬರೋ ಥರ ಇದನ್ನು ರುಬ್ಕೊಂಡಿದ್ದೀನಿ ನಾನು. ಈಗ ಈ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕಿಬಿಟ್ಟು ಸ್ವಲ್ಪ ಬೇಕಾದರೆ ನೀರು ಸೇರಿಸ್ಕೊಳ್ಳಿ. ಅಂದರೆ ಇದು ದೋಸೆ ಹಿಟ್ಟಿನ ಹದಕ್ಕೆ ಬರಬೇಕು. ದೋಸೆ ಹಿಟ್ಟು ಅಂದರೆ ನೀರು ದೋಸೆ ಅದೆಲ್ಲ ಅಲ್ಲ, ಉದ್ದಿನಬೇಳೆಯ ದೋಸೆ ಮಾಡ್ತೀವಲ್ವ, ಆ ಹದಕ್ಕೆ ಇದು ಮಾಡ್ಕೊಳ್ಬೇಕು. ನೋಡಿ, ಈ ಹದಕ್ಕೆ ಇದು ಇರಬೇಕು. ಹಿಟ್ಟು ರುಬ್ಬಿದ ತಕ್ಷಣ ನಾವು ಅದರಲ್ಲಿ rotti ಮಾಡ್ಕೊಳ್ಬೋದು. ಈ ರೀತಿಯ ಚಪಾತಿ ಮಾಡುವಂತಹ ಕಬ್ಬಿಣದ ಕಾವಲಿ ಇರುತ್ತಲ್ವ, ಅದನ್ನು ನಾವು rotti ಮಾಡೋದಕ್ಕೆ ಉಪಯೋಗಿಸ್ಕೊಳ್ಬೇಕು. ಮೊದಲನೇ rotti ಎಲ್ಲ ಒಂದು ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಅಂದರೆ ನಾವು ಅದರಲ್ಲಿ ಚಪಾತಿ ಎಲ್ಲ ಮಾಡಿರ್ತೀವಲ್ವ, ಅಥವಾ ಫಸ್ಟ್ rotti ಮಾಡುವಾಗ ಸ್ವಲ್ಪ ಎಣ್ಣೆ ಹಚ್ಚಿ ಅದರಿಂದ ಈ ಥರ ತೆಳುವಾಗಿ ಹಚ್ಚಿ rotti ಮಾಡ್ಕೊಳ್ಬೇಕಾಗುತ್ತೆ. ಮುಚ್ಚಳ ಮುಚ್ಚಿ ಇಡಿ ಸ್ವಲ್ಪ ಹೊತ್ತು, ನಂತರ ಅದನ್ನು ರೋಸ್ಟ್ ಆಗಲಿಕ್ಕೆ ಹಾಗೇನೆ ಬಿಟ್ಟರೆ ತುಂಬಾ ರೋಸ್ಟ್ ಆಗಿರುವಂತಹ rotti ರೆಡಿಯಾಗುತ್ತೆ. ಇವಾಗ ನೋಡಿ, ತೆಳ್ಳಗೆ ಈ ರೀತಿ ಹಾಕಿದ ಮೇಲೆ ಮುಚ್ಚಳ ಮುಚ್ಚಿ ಇಡ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಮುಚ್ಚಿದ್ರೆ ಸಾಕು. ಅಂದರೆ ಅದು ಮೇಲ್ಗಡೆ ಇಲ್ಲಾಂದರೆ ಹಿಟ್ಟು ಹಿಟ್ಟಿರುವ ರೀತಿ ಬರುತ್ತಲ್ವ, ಅದಕ್ಕೋಸ್ಕರ ಅದನ್ನು ಮುಚ್ಚಳ ಇಡೋದು. ಆಮೇಲೆ ಅದನ್ನು ತೆಗಿಬೇಕು, ಬೇಗನೆ ತೆಗಿಬೇಕು ಮುಚ್ಚಳ. ಹಾಗೆಯೇ ರೋಸ್ಟ್ ಆಗಲಿಕ್ಕೆ ಬಿಡಬೇಕು. ಇದು ಹಿಟ್ಟು ಹಾಕಿದ ತಕ್ಷಣ ಬೇಗನೆ rotti ರೆಡಿ ಆಗುತ್ತೆ. ಜಾಸ್ತಿ ಹೊತ್ತು ನಾವು ಕಾಯಬೇಕು ಅಂತೇನಿಲ್ಲ, ತುಂಬ ಸೊಗಸಾಗಿರುತ್ತೆ. ಎಣ್ಣೆ ಹಚ್ಚುವಾಗ ಒಂದು ರೊಟ್ಟಿಗೆ ನೀವು ಎಣ್ಣೆ ಹಚ್ತೀರಲ್ವ, ಆಮೇಲೆ ಒಂದು 4-5 ರೊಟ್ಟಿಗೆ ಎಣ್ಣೆ ಹಚ್ಚಬೇಕು ಅಂತ ಏನಿಲ್ಲ. ಆಮೇಲೆ ಅದು ಪುನಃ ಡ್ರೈ ಆಗಿದೆ ಅಂತ ಅನಿಸಿದರೆ ಎಣ್ಣೆ ಹಚ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಆವಾಗ.
ಈ rotti ನಿಮಗೆ ತುಂಬ ರೋಸ್ಟ್ ಆಗಿ ಬೇಡ ಅಂತಿದ್ರೆ ಸ್ವಲ್ಪ ಬೆಂದ ಮೇಲೆ ದೋಸೆ ಥರನೂ ತೆಗೆದು ತಿನ್ಬೋದು. ಇದನ್ನು ನೀವು ಪಲ್ಯ, ಗೊಜ್ಜು ಅಥವಾ ನಾನಿವತ್ತು ತೋರಿಸಿರುವಂತಹ ಹೆಸರು ಕಾಳಿನ ಕರಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಉದ್ದಿನಬೇಳೆ ಹಾಕಿರೋದ್ರಿಂದ ತುಂಬ ರುಚಿಯಾಗಿರುತ್ತೆ ಕೂಡ. ಈ ಗರಿ ಗರಿ ರೊಟ್ಟಿಯನ್ನು ಸಣ್ಣ ಸಣ್ಣ ತುಂಡು ಮಾಡಿ ಅದರ ಮೇಲೆ ನಾನು ಇವತ್ತು ತೋರಿಸಿರುವಂಥ ಹೆಸರು ಕಾಳಿನ ಕರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಿಂದು ನೋಡಿ, ಸಖತ್ತಾಗಿರುತ್ತೆ ಟೇಸ್ಟ್. ಈ ಹೆಸರು ಕಾಳಿನ green curry ಕೂಡ ಅಕ್ಕಿ rotti, ಚಪಾತಿ, ದೋಸೆ, ಇಡ್ಲಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.